ಇವತ್ತು ನಮ್ಮ ಮುಳಬಾಗಲು ನಗರದ ಬಜಾರ್ ರಸ್ತೆಯಲ್ಲಿ ಏನು ಅಂತ ಏನಿದೆ ಅದರಲ್ಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ ಅಂದರೆ ಕರ್ನಾಟಕ ಒನ್ ಫ್ರಾನ್ಸಸಿ ಏನು ಇಬ್ಬರಿದ್ದಾರೆ ಒಂದು ನಮ್ಮ ರಂಜಿತ್ಗೆ ಇನ್ನೊಂದು ಮಧುಗೆ ನಮ್ಮ ನಗರಸಭೆ ವ್ಯಾಪ್ತಿಗೆ ಬರುವ ಎಲ್ಲ ಆಸ್ತಿ ತೆರಿಗೆಗಳಿಗೆ ಇಲ್ಲೇ ತೆರಿಗೆ ಪಾವತಿಸ್ಬೋದು ಅದೇ ರೀತಿ ನಮ್ಮ ನೀರಿನ ಶುಲ್ಕ ಕೂಡ ಇಲ್ಲೇ ಪಾವತಿ ಮಾಡ್ಬೋದು ಅದೇ ರೀತಿ ನಾವು ಯು ಜಿ ಡಿ ತುಂಬ ತುಂಬೋದಾಗ ಏನು ಯು ಜಿ ಡಿ ಶುಲ್ಕ ಕಟ್ತೀವಿ ಅದು ಕ್ಲೀನ್ ಮಾಡಲಿಕ್ಕೆ ಅದು ಕೂಡ ಇಲ್ಲೇ ನಾವು ಚಲನ್ನ ಇಲ್ಲೇ ಜನ್ರೇಟ್ ಮಾಡ್ತಾರೆ ಇಲ್ಲೇ ಕಟ್ಟಕ್ಕೆ ಅವಕಾಶ ಇದೆ ಅದು ನಮ್ಮ ಸಾರ್ವಜನಿಕರು ಮೊದಲು ನಗರಸಭೆಗೆ ಬಂದು ಅಲ್ಲಿ ಚಲನ್ ಹಾಕಿಸಿ ತದನಂತರ ಅಲ್ಲಿಂದ ಬ್ಯಾಂಕಿಗೆ ಹೋಗಿ ಅಲ್ಲೇ ಬ್ಯಾಂಕ್ನಲ್ಲಿ ಕಟ್ಟಿ ಮತ್ತು ತಗೊಂಡು ನಗರಸಭೆಯಲ್ಲಿ ಕೊಡಬೇಕಾಗಿತ್ತು ಆದರೆ ಇವಾಗ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ ಇವತ್ತು ಒಂದು ಆದೇಶ ಕೊಟ್ಟು ಇವ್ರಿಗೆ ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಇವರು ಇಬ್ಬರು ನಮ್ಮ ಏನು ನಮ್ಮ ಸಾರ್ವಜನಿಕರು ನಮ್ಮಲ್ಲಿ ಏನಿದ್ದಾರೆ ಅವರೆಲ್ಲ ಆ ತಮ್ಮ ತಮ್ಮ ಆಸ್ತಿಗಳಿಗೆ ಮತ್ತು ತಮ್ಮ ಏನು ನೀರಿನ ಸಂಪರ್ಕ ತಮ್ಮ ಮನೆಗಳಿಗೆ ಏನು ಕಡೆ ತಗೊಂಡಿದ್ದಾರೆ ಅದರ ಶುಲ್ಕವನ್ನು ಸಹ ಇಲ್ಲೇ ಪಾವತಿ ಮಾಡ್ಬೋದು ಅದೇ ರೀತಿ ಎಲ್ಲ ಸರ್ಕಾರಿ ಸವಲತ್ತುಗಳು ಕಾರ್ಮಿಕ ಇಲಾಖೆ ಸೋ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಸವಲತ್ತುಗಳಿರ್ಬೋದು ಅದೇ ರೀತಿ ಬೇರೆ ಎಲ್ಲ ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಅದೇ ರೀತಿ ಆಹಾರ ಇಲಾಖೆಯ ಆಹಾರ ನಮ್ಮ ರೇಷನ್ ಕಾರ್ಡು ತಿದ್ದುಪಡಿ ಇರ್ಬೋದು ಹೊಸ ಕಾರ್ಡ್ ಇರ್ಬೋದು ಲೇಬರ್ ಕಾರ್ಡ್ ಇರ್ಬೋದು ಅದೇ ರೀತಿ ನಮ್ಮ ಕಿಸಾನ್ ಕಾರ್ಡ್ ಇರ್ಬೋದು ಎಲ್ಲ ಸೊ ಸುಮಾರು ಲೀಸ್ಟ್ ನೋಡಿದ್ರೆ ಒಂದು ಸುಮಾರು ಎಲ್ಲ ಬಸ್ ಪಾಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಲ್ಯಾಂಡ್ಲೈನ್ ಬಿಲ್ಲು ಮತ್ತು ಎಲೆಕ್ಟ್ರಿಕ್ ಬಿಲ್ಲು ಪ್ರತಿಯೊಂದು ಇಲ್ಲೇ ಪಾವತಿ ಮಾಡ್ಬೋದು ಯಾಕಂತ ಹೇಳಿದ್ರೆ ಮೊದಲೆಲ್ಲ ನಾವು ಕೆಇಿಗೆ ಹೋಗಬೇಕಾಗಿತ್ತು ಬಿಲ್ ಕೂಡ ಇಲ್ಲೇ ಕಟ್ಬೋದು ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ಬಸ್ ಪಾಸ್ ಕೂಡ ಇಲ್ಲೇ ಮಾಡ್ಕೋಬೋದು ನಮ್ಮ ರೈತರು ಕಿಸಾನ್ ಕಾರ್ಡ್ ಅಂತ ಇಲ್ಲೇ ಮಾಡ್ಕೋಬಹುದು ನಮ್ಮ ಕಾರ್ಮಿಕರು ಲೇಬರ್ ಕಾರ್ಡು ಇಲ್ಲೇ ಮಾಡ್ಕೋಬಹುದು ಪ್ರತಿಯೊಂದು ಕೂಡ ರೇಷನ್ ಕಾರ್ಡು ತಿದ್ದುಪಡಿ ಇದ್ದರೆ ಕೂಡ ಇಲ್ಲೇ ಮಾಡ್ಕೋಬೋದು ನಮ್ಮ ಆಧಾರ್ ಕಾರ್ಡು ತಿದ್ದುಪಡಿ ಇಲ್ಲೇ ಮಾಡ್ಕೋಬೋದು ಪ್ರತಿಯೊಂದು ಕೂಡ ಸರ್ಕಾರ ಇವತ್ತು ಈ ಕರ್ನಾಟಕ ಅಂತ ಏನು ಗ್ರಾಮ ಗ್ರಾಮವನ್ನು ಕರ್ನಾಟಕ ಅಂತ ಮಾಡಿ ಬೆಂಗಳೂರು ಬೆಂಗಳೂರು ನಗರದಲ್ಲಿ ಆ ಥರ ಬೆಂಗಳೂರು ಒನ್ ಅಂತ ಇದೆ ಅದೇ ರೀತಿಯಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಗ್ರಾಮವನ್ನಂತ ಮಾಡಿದರೆ ನಮ್ಮ ಈ ನಗರ ಭಾಗಗಳಲ್ಲಿ ಕರ್ನಾಟಕವನ್ನಂತ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಹಿತದೃಷ್ಟಿಯಿಂದ ಅವರ ಹಿತದೃಷ್ಟಿಯಿಂದ ಇವತ್ತು ಎಲ್ಲ ಸರ್ಕಾರಕ್ಕೆ ಪಾವತಿ ಮಾಡಬೇಕಾದ ಎಲ್ಲ ಶುಲ್ಕಗಳನ್ನು ಇಲ್ಲೇ ಪಾವತಿಸಬಹುದು ಅಂತ ಈ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಇಬ್ಬರಿಗೆ ನಮ್ಮ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿದೆ ಅದನ್ನು ನಮ್ಮ ನಗರದ ಎಲ್ಲ ಸಾರ್ವಜನಿಕರು ನಮ್ಮತ್ತು ತಾಲೂಕಿನ ಎಲ್ಲ ಸಾರ್ವಜನಿಕರು ಇವತ್ತನ್ನು ಉಪಯೋಗಿಸ್ಕೊಂಡು ನಿಮ್ಮ ಎಲ್ಲ ತ ಸರ್ಕಾರ ಕಟ್ಟಬೇಕಾ ಕಟ್ಟಬೇಕಾದ ಎಲ್ಲ ಶುಲ್ಕಗಳನ್ನು ಇವತ್ತು ಏನೆನ್ನು ಹೇಳಿದ್ದೀವಿ ಆ ಶುಲ್ಕಗಳನ್ನೆಲ್ಲ ಇಲ್ಲೇ ಬಂದು ನೀವು ಎಲ್ಲ ಬೇರೆ ಕಡೆ ಓಡಾಡದೆ ನಾಲ್ಕು ಕಡೆ ಇವಾಗ ಚಲನ ಹಾಕಕ್ಕೆ ಒಂದು ಕಡೆ ಹೋಗ್ಬೇಕು ಟ್ಯಾಕ್ಸ್ ಕಟ್ಟಕ್ಕೆ ಬ್ಯಾಂಕ್ ಹೋಗ್ಬೇಕು ಅದನ್ನ ತಗೊಬಂಡ್ ಮತ್ತೆ ನಗರಸಭೆ ಕೊಡಬೇಕು ಅದೆಲ್ಲ ತಪ್ಪೋಗಿ ಇವತ್ತು ಡೈರೆಕ್ಟಾಗಿ ನಮ್ಮ ಕಮಿಷನರ್ ಅಕೌಂಟ್ಗೆ ಏನು ಟ್ಯಾಕ್ಸನ್ನು ನಾವು ಪಾವತಿ ಮಾಡ್ಬೋದು ಇಲ್ಲೇ ಒಂದು ಅಕ್ನಾಲೇಜ್ಮೆಂಟ್ ಕೂಡ ಸ್ಥಳದಲ್ಲೇ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇದನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಂಜಿತ್ ಅವರು ನಮ್ಮನ್ನೆಲ್ಲ ಕರೆದು ಪೌರಾಯುಕ್ತರಿಗೂ ನಮ್ಮ ಶ್ರೀಧರ್ ಸಾಹೇಬ್ರಿಗೂ ಕರೆದಿದ್ದರು ಅವ್ರ ಕಾರಣಾಂತರದಿಂದ ಯಾವುದೇ ಸಭೆಯಲ್ಲಿ ಹೋಗಿರೋದರಿಂದ ಅವ್ರು ಬರಲಿಕ್ಕೆ ಆಗಲಿಲ್ಲ ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರಸಭಾ ಸದಸ್ಯರುಗಳಾದಂಥ ಗ್ಯಾಜ್ ನಮ್ಮ ಶಬೀರಣ್ಣವರು ನಮ್ಮ ನೌಶಾದಣ್ಣವರು ನಮ್ಮ ಅಣ್ಣವರು ಅದೇ ರೀತಿ ನಮ್ಮ ವಾರ್ಡಿನ ಇವತ್ತು ಟ್ಯಾಕ್ಸ್ ಕಟ್ಟಲಿಕ್ಕೆ ನಮ್ಮ ಎಲ್ ಎ ಸಿ ಬಾಬಣ್ಣವರು ನಮ್ಮ ಮಂಜಣ್ಣವರು ಅದೇ ರೀತಿ ಎಲ್ಲರೂ ಇವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನಮ್ಮ ಜಗದೀಶನವರು ಈ ಏನಂದ್ರೆ ಇವತ್ತು ಮುಖ್ಯವಾಗಿ ಜನರಿಗೆ ನೋಡಿ ಮುನ್ಸಿಪಲ್ ಆಫೀಸ್ ದೂರ ಇದೆ ಇಲ್ಲಿಂದ ಇಲ್ಲೇ ನಮ್ಮ ಏರಿಯಾನಲ್ಲೇ ನಮ್ಮ ವಾರ್ಡ್ ಪಕ್ಕದಲ್ಲೇ ಇದೆ ಜನರು ಮೂವತ್ತೊಂದು ವಾರ್ಡ್ದವರು ಎರಡು ಕಡೆ ಅವಕಾಶ ಮಾಡಿಕೊಟ್ಟಿದ್ರೆ ಎಲ್ಲರೂ ಕಟ್ಕೋಬಹುದು ಎಲ್ರಿಗೆ ಇಲ್ಲಿ ಹತ್ರನೇ ಇದೆ ಇವಾಗ ಮೂರ್ನಾಲ್ಕು ಹತ್ರ ಆ ಕಡೆ ಹೋದ್ರೆ ಟ್ವೆಂಟಿ ಫೈವ್ ಆ ಕಡೆ ಟ್ವೆಂಟಿ ಟು ವಾರ್ಡ್ ನಂಬರು ಇದು ಟ್ವೆಂಟಿ ಫೋರು ಆ ಕಡೆ ಹೋದ್ರೆ ಟುವೆಲ್ ಆ ಕಡೆ ಹೋದ್ರೆ ನಮ್ಮ ಟ್ವೆಂಟಿ ಏಟು ಆ ಕಡೆ ಸ್ವಲ್ಪ ಇನ್ನು ಮುಂದಕ್ಕೆ ಹೋದರೆ ಟ್ವೆಂಟಿ ಫೈವ್ ಆ ಕಡೆ ಮುಂದೆ ಟ್ವೆಂಟಿ ನೈನ್ ಒಂದು ಐದಾರು ಏಳು ಎಂಟು ವಾರ್ಡ್ ಇಲ್ಲೇ ಬಾಜುನೇ ಇದೆ ಅವ್ರಿಗೆಲ್ಲ ತುಂಬ ಸವಲತ್ತು ಆಗ್ತಾ ಇದೆ ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದ ತಿಳಿಸ್ತಾ ಏನು ನಮ್ಮ ಸಾರ್ವಜನಿಕರನ್ನು ಏನು ಸಾರ್ವಜನಿಕರು ತಮ್ಮ ತಮ್ಮ ಕಂದಾಯ ಇವಾಗ ಐದು ಪರ್ಸೆಂಟ್ ರಿಯಾಯಿತಿ ಇದೆ ಈ ಒಂದು ಒಂದು ಇರ್ತದೆ ಅದು ಆ ರಿಯಾಯಿತಿ ನಿಮಗೆ ಸಿಗ್ತದೆ ಇಲ್ಲಾಂದರೆ ನೀವು ಬಡ್ಡಿ ಸಮೇತ ಅಂದರೆ ನೀವು ಡಿಲೇ ಮಾಡಿದ್ರೆ ಎರಡು ಪರ್ಸೆಂಟ್ ಬಡ್ಡಿ ಸಮೇತ ನೀವು ಕಟ್ಟಬೇಕಾಗತ್ತೆ ಅದಕ್ಕಾಗಿ ಒಳ್ಳೆಯ ಒಂದು ಅವಕಾಶ ಇದೆ ದಯವಿಟ್ಟು ನಿಮ್ಮ ಕಂದಾಯಗಳನ್ನು ಕಟ್ಟಿ ನಗರ ಅಭಿವೃದ್ಧಿ ಮಾಡಲಿಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕಂತ ಕೇಳ್ಕೊತಾಯಿದ್ದೀವಿ